ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾವಿನಕಾಯಿಯಿಂದ ನಾವು ಜಾಮನ್ನ ಹೇಗೆ ಮಾಡ್ಬೋದು ಅಂತ ನೋಡುವ. ನಾನಿಲ್ಲಿ ಒಂದು ಕಪ್ಪಿಗಾಗುವಷ್ಟು ಮಾವಿನಕಾಯಿ ತುರಿಯನ್ನ ತಗೊಂಡಿದ್ದೇನೆ. ಮಾವಿನಕಾಯಿ ತಗೊಳ್ಳುವಾಗ ಆದಷ್ಟು ಹುಳಿ ಇಲ್ಲದೆ ಇರುವಂತಹ ಮಾವಿನಕಾಯಿ ತುರಿಯನ್ನ ತಗೊಳ್ಳಿ. ಅದಕ್ಕೆ ಸೇರಿಸ್ಲಿಕ್ಕೆ ನಾನು ಒಂದು 4 ಏಲಕ್ಕಿ, 4 ಲವಂಗ ಹಾಗೂ ಒಂದು ಸ್ಪೂನಿಗಾಗುವಷ್ಟು ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಕಪ್ಪಿಗಾಗುವಷ್ಟು ಸಕ್ಕರೆಯನ್ನ ತಗೊಂಡಿದ್ದೇನೆ. ನಾನು ಸಮ ಸಮ ಆಗಿ ತಗೊಂಡಿದ್ದೇನೆ. ಒಂದ್ ವೇಳೆ ಮಾವಿನಕಾಯಿ ತುಂಬಾ ಹುಳಿ ಇದ್ರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು. ನೀವು ಸಕ್ಕರೆಯ ಬದಲು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ಈಗ ನಾವು ಈ ಸಕ್ಕರೆಯನ್ನ ಒಂದ್ ಸ್ವಲ್ಪ ನೀರು ಹಾಕಿ, ಒಂದು ಕಾಲು ಲೋಟ ನೀರು ಹಾಕಿಕೊಂಡು ಒಂದ್ ಸ್ವಲ್ಪ ಕರಗಿಸ್ಕೊಳ್ಳುವ. ನೋಡಿ, ಸಕ್ಕರೆ ಮೆಲ್ಟ್ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಮಾವಿನಕಾಯಿ ತುರಿ ಮತ್ತೆ ಈ ಕಾಳುಮೆಣಸಿನ ಪುಡಿ ಮತ್ತೆ ಏಲಕ್ಕಿ ಪುಡಿಯನ್ನ ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳುವ. ನಮಗೆ ಅದು ಆ ನೀರಿನ ಪಸೆ ಎಲ್ಲ ಹೋಗಿ ಅಂಟು ಪಾಕದ ಹಾಗೆ ನಮಗೆ ಸಿಗ್ತದೆ. ನಾನೊಂದು 30 ನಿಮಿಷ ಕುದಿಸಿದ್ದನ್ನ ಗ್ಯಾಸ್ ಆಫ್ ಮಾಡಿಕೊಂಡು ಈಗ ತಣಿಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈಗ ಜಾಮ್ ನಮ್ದು ರೆಡಿ ಆಗಿದೆ. ಇದನ್ನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗುದಿಲ್ಲ. ನಮಗೆ ಬೇಕಾದಾಗ ಯೂಸ್ ಮಾಡಿಕೊಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.